ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಈ ದಿನ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ವೀರಕೆಂಪಣ್ಣ ಕುರಿ ಸಾಕಾಣಿಕಾ ಕೇಂದ್ರ, ಇಲ್ಲಿ ಪ್ರಸ್ತುತ ನಾವು ಕುರಿ ಸಾಕಾಣಿಕೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂಥೇಳಿ. ಸ್ನೇಹಿತರೆ ನೋಡಿ, Kuri shedd ಇದು ಶಿಡ್ಲಘಟ್ಟ ತಾಲೂಕಿನಲ್ಲಿ ಆನೂರು ಕ್ರಾಸ್, ಆನೂರು ಎಂಬ ಗ್ರಾಮದಲ್ಲಿ ವೀರ ಕೆಂಪಣ್ಣರವರು ಸುಮಾರು ಮುಕ್ಕಾಲು ಎಕರೆ ಪ್ರದೇಶದಲ್ಲಿ, ಒಂದು ಎಕರೆ ಪ್ರದೇಶದಲ್ಲಿ ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಈ ದಿನ ಈ Kuri shedd ನಿರ್ಮಾಣಕ್ಕೆ ಅವರು ಎನ್ ಎಲ್ ಎಮ್ ಸ್ಕೀಮ್ನಿಂದ ಸುಮಾರು ಐವತ್ತು ಲಕ್ಷ ಸಬ್ ಸಬ್ಸಿಡಿ ಸಹಿತವಾಗಿ ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ಸಾಲ ಪಡೆದು ಒಂದು ಎಕರೆ ಪ್ರದೇಶದಲ್ಲಿ ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಕುರಿ ಶೆಡ್ಡಲ್ಲಿ ಸುಮಾರು ವಿವಿಧ ರೀತಿಯಾದಂತಹ ಸಲಕರಣೆಗಳ ಉಪಯೋಗದಿಂದ ಅವರು ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಈ ಕುರಿಗಳನ್ನು ಚನ್ನರಾಯಪಟ್ಟಣ ಸಂತೆಯಿಂದ ಇಲ್ಲಿಗೆ ತಂದು ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ತಂಪಾದ ವಾತಾವರಣದಲ್ಲಿ ಉತ್ತಮವಾದ ರೀತಿಯಲ್ಲಿ ಇದನ್ನು ನಾವು ಬೆಳವಣಿಗೆಯನ್ನು ಪೋಷಣೆ ಮಾಡ್ಬೋದು. ಬೇಸಿಗೆಯಲ್ಲಿ ಬೆಳವಣಿಗೆ ಅತಿ ಕುಂಠಿತವಾಗಿರುತ್ತದೆ ಮತ್ತು ಜಾಸ್ತಿ ಬೇಗ ಅವು ಡೆವಲಪ್ಮೆಂಟ್ ಆಗೋದಿಲ್ಲ. ಆದ್ದರಿಂದ ಈ ಚಳ್ಳಕೆರೆ ಕುರಿಗಳನ್ನು ನಾವು ತಂಪಾದ ಪ್ರದೇಶದಲ್ಲಿ ಬೆಳೆಸೋದು ತುಂಬ ಉತ್ತಮ. ನೋಡಿ, ಈ ಸಣ್ಣ ಮರಿಗಳು ಒಂದು ಚೇಂಬರಲ್ಲಿ ಅವರು ಹಾಕಿದ್ದಾರೆ. ಈ ಕುರಿ ಶೆಡ್ಡನ್ನು ಸುಮಾರು ಆರು ರಿಂದ ಎಂಟು ಚೇಂಬರ್ಗಳಾಗಿ ಇವರು ವಿಂಗಡಣೆ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಎಲ್ಲ ಕಂಬಿಗಳು, ಎಲ್ಲ ಮೋಲ್ಡಿಂಗ್ ರಾಡುಗಳಿಂದ ಇವರನ್ನು ಚೇಂಬರ್ಗಳ ಥರ ಡಿವೈಡ್ ಮಾಡ್ಕೊಂಡಿದ್ದಾರೆ. ಒಂದು ಚೇಂಬರಲ್ಲಿ ಮರಿಗಳನ್ನು ಹಾಕ್ಕೊಂಡಿದ್ದು, ಮತ್ತೊಂದು ಚೇಂಬರಲ್ಲಿ ಮೀಡಿಯಂ ಕುರಿಗಳನ್ನು ತುಂಬಿಸಿದ್ದಾರೆ. ಇನ್ನೊಂದು ಚೇಂಬರ್ ಒಳಗಡೆ ಗಂಡು ಕುರಿಗಳನ್ನು ಹಾಕಿದ್ದಾರೆ. ಇನ್ನೊಂದು ಚೇಂಬರಲ್ಲಿ ಹೆಣ್ಣು ಮರಿಗಳನ್ನ ಹಾಕಿದ್ದಾರೆ. ಹೆಣ್ಣು ಕುರಿಗಳು ಮರಿ ಹಾಕುವಂತಹ ಕುರಿಗಳನ್ನು ತುಂಬಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಜೋಳ ಹಿಟ್ಟು, ಜೋಳದ ಪುಡಿ. ಇದು ಜೋಳನ, ಜೋಳ ಸೊಪ್ಪು ತಗೊಂಡು ಒಣಗಿರೋ ಸೊಪ್ಪನ್ನು ನಾವು ಪುಡಿ ಮಾಡಿ ಮಿಷಿನಲ್ಲಿ ಪುಡಿ ಮಾಡಿ ಹಾಕಿದ್ರೆ ಈ ಇಂಥ ಟೇಬಲ್ ಥರ ರೆಡಿ ಮಾಡಿಕೊಂಡು ಅದರಲ್ಲಿ ಕುರಿಗಳಿಗೆ ಮೇವು ಹಾಕೋದು ಸ್ನೇಹಿತರೆ. ಮೇವು ಹಾಕಿದಾಗ ಕುರಿಗಳೆಲ್ಲ ತಿನ್ನೋಕ್ಕೆ ಈಸಿ ಆಗುತ್ತೆ ಮತ್ತು ಕೆಳಗಡೆ ಚೆಲ್ಲದಿರ, ಅದರಿಂದ ನಾವು ಮೇವನ್ನು ನಾವು ಸೇವ್ ಮಾಡ್ಕೋಬೋದು. ನೋಡಿ, ಸಣ್ಣ ಮರಿ ಯಾವ ರೀತಿ ಇದೆ ಅಂತ, ಚಳ್ಳಕೆರೆಯ ಕುರಿ ಮರಿ.
ಸಣ್ಣ ಮರಿ, ಇದೊಂದೇ ಮರಿ ಇದ್ದಿದ್ದು ಇಡೀ ಕುರಿ ಫಾರ್ಮಲ್ಲೇ ಸಣ್ಣ ಮರಿಗಳು ಸ್ವಲ್ಪನೇ ಸ್ವಲ್ಪ ಇದೆ. ನೋಡಿ ಸ್ನೇಹಿತರೆ, ಇದು ಮೇವು ಹಾಕೋದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಹಲಗೆ ರೀತಿಯಲ್ಲಿ ಚೌಕಾಕಾರದಲ್ಲಿ ಮಾಡಿ ಸುತ್ತಲೂ ಮೋಲ್ಡಿಂಗ್ ಕಂಬಿಗಳಲ್ಲಿ ಅಥವಾ ರಾ ನೋಡಿ ಇಲ್ಲಿ ಐರನ್ನು ಇದರಲ್ಲಿ ಕಂಬಿಗಳಲ್ಲಿ ಕಟ್ಕೊಂಡಿದ್ದಾರೆ. ನೋಡಿ, ಇದೊಂದು ಚೇಂಬರು. ಇದೇ ರೀತಿ ನೋಡಿ ಫಾರ್ಮ್ ಫುಲ್ಲು ಸುಮಾರು ಆರರಿಂದ ಎಂಟು ಚೇಂಬರ್ಗಳ ಥರ ಡಿವೈಡ್ ಮಾಡ್ಕೊಂಡಿದ್ದಾರೆ. ನೋಡಿ, ಅಲ್ಲಿ ಎರಡು, ಇಲ್ಲಿ ಮಧ್ಯದಲ್ಲಿ ಎರಡು, ಈ ಕಡೆ ಎರಡು. ಇದೇ ರೀತಿ ಸುತ್ತಲೂ ಬಂಡೆಗಳಿಂದ ನಿರ್ಮಾಣ ಮಾಡಿಕೊಂಡು ಕೂಚೆಗಳು ಅಂತೀವಿ ನೋಡಿ ಸ್ನೇಹಿತರೆ, ಕೂಚೆಗಳಿಂದ ಮಾಡ್ಕೊಂಡಿದ್ದಾರೆ. ಮತ್ತು ಚೇಂಬರ್ಗಳನ್ನು ಕಲ್ಲುಗಳಿಂದ ಡಿವೈಡ್ ಮಾಡ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಅದು ಅದರದ್ದು ಇದು ಹುಲ್ಲನ್ನು ಅದರದ್ದು ಹುಲ್ಲು ತೆಗೆದು ಒಂದು ರಾಶಿ ಹಾಕಿದ್ದಾರೆ. ಕುರಿಗಳದೆಲ್ಲ ಕೂದಲು ತೆಗೆದು ಒಂದು ಕಡೆ ಗುಡ್ಡೆ ಹಾಕಿದ್ದಾರೆ. ನೋಡಿ, ಇದು ಮೋಲ್ಡಿಂಗ್ ಕಂಬಿಗಳು. ಕಂಬಿಗಳಲ್ಲಿ ಸುತ್ತಲೂ ಈ ಥರ ಕಟ್ಕೊಂಡು ಅದಕ್ಕೆ ಮೇವು ಹಾಕೋದಕ್ಕೆ ಸ್ಟೆಪ್ಗಳ ಥರ ಮಾಡ್ಕೊಂಡಿದ್ದಾರೆ. ಅದನ್ನು ನಾವು ಎಲ್ಲಿಗೆ ಬೇಕಾದರೂ ಶಿಫ್ಟ್ ಮಾಡ್ಕೋಬೋದು. ನೋಡಿ, ಇವು ಗಂಡು ಕುರಿ, ಇವನ್ನು ಬ್ರೀಡಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀವಿ ಸ್ನೇಹಿತರೆ. ನೋಡಿ, ಗಂಡು ಎಷ್ಟಿದೆ, ನಾಲ್ಕಿದೆ. ಈ ನಾಲ್ಕನ್ನು ಬ್ರೀಡಿಂಗ್ ಪರ್ಪಸ್ಗೆ ಇವರು ಸಪ್ರೇಟಾಗಿ ಚೇಂಬರ್ ಥರ ಮಾಡಿಕೊಂಡು ಅದರಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಪ್ರೇಟ್ ಮೇವು ಕೊಡೋದು, ಸಪ್ರೇಟಾಗಿ ಟ್ರೀಟ್ ಮಾಡೋದು. ಅವರು ಚೆನ್ನಾಗಿದ್ದರೆ ಅವು ಮರಿಗಳು ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಸಪ್ರೇಟ್ ಟ್ರೀಟ್ ಮಾಡೋಕ್ಕೆ ಚೇಂಬರ್ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಕುರಿ ಶೆಡ್ಡಲ್ಲಿ ಸುಮಾರು ಇನ್ನೂರಿಂದ ಮುನ್ನೂರು ಕುರಿಗಳು ಇದೆ ಅಂತ ಅಂದಾಜು. ಅದಕ್ಕೆ ಸಿ ಸಿ ಕ್ಯಾಮ್ರಾದ ಕಣ್ಗಾವಲನ್ನು ಸಹ ಅವರು ಅಳವಡಿಕೆ ಮಾಡಿದ್ದಾರೆ. ಸೋಲಾರ್ ಆಧಾರಿತವಾದ ಸೋಲಾ ಸೋಲಾರ್ ಆಧಾರಿತ C C T V camera, WiFi connection ಎಲ್ಲ ಇದೆ ಸ್ನೇಹಿತರೆ ಅದಕ್ಕೆ. ನೋಡಿ, ಈ ಡಬ್ಬಗಳು ತುಂಬ ನೀರು ತುಂಬಿಸಿದ್ರೆ ಅವು ತಂತಾನೇ ಬಂದು ನೀರು ಕುಡಿದು ಹೋಗ್ತವೆ. ಇದು ಸಪ್ರೇಟ್ ಚೇಂಬರು, ಇದು ಅಡಿಷನಲ್ಲು. ಅವ್ರಿಗೆ ಆ ಚೇಂಬರ್ ಸಾಕಾಗಿಲ್ಲ, ಅದ್ರ ಜೊತೆಗೆ ಔಟ್ಸೈಡು ಸಪ್ರೇಟಾಗಿ ಕಂಬಿಗಳಲ್ಲೇ ರೆಡಿ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಎಲ್ಲ ಹೆಣ್ಣು ಕುರಿಗಳಿವು. ಇವು ಹೆಣ್ಣು ಕುರಿಗಳು ಮರಿಗಳು ಮಾಡಿಸೋದಕ್ಕೆ ಮಾತ್ರನೇ ಸಪ್ರೇಟಾಗಿ ಹಾಕಿದ್ದಾರೆ. ಎಲ್ಲ ಒಳ್ಳೆ ಕುರಿಗಳು, ಎಲ್ಲ ಚೆನ್ನಾಗಿದೆ. ಎಲ್ಲ ಮೋಸ್ಟ್ಲಿ ಇವೆಲ್ಲ ಮರಿಗಳು ಹಾಕೋ ಹಂತಕ್ಕೆ ಬಂದವೆ.
ಬ್ರೀಡಿಂಗ್ ఏమో.
ಒಳ್ಳೆ ನುಣ್ಣಗವೆ ಸ್ನೇಹಿತರೆ.
వాడు అశోకుడు చెప్తా మనకి ಯಾವ.
ನೋಡಿ, ಮೇವು ಹಾಕೋದಿಕ್ಕೆ ಒಳ್ಳೆ ರೀತಿಯಲ್ಲಿ ಇವರು ಹಲ್ಲಿಗೆ ಮುಖಾಂತರ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲೊಂದಿದೆ. ಇಲ್ಲಿ ಮೂರು ಗಂಡು ಕುರಿಗಳಿದೆ. ಈ ಕಡೆ ಹೆಣ್ಣು ಕುರಿಗಳು ಸುಮಾರು ಒಂದು ಹತ್ತು ಕುರಿಗಳು ಇದ್ದಾವೆ. ಇದರಲ್ಲಿ ಅವರು ಬ್ರೀಡಿಂಗ್ ಪರ್ಪಸ್ ಮಾಡಿಕೊಂಡು ಮರಿಗಳನ್ನ ಉತ್ಪಾದನೆ ಮಾಡಿ ಕುರಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡಲು ಉಪಯೋಗಿಸ್ತಾರೆ ಸ್ನೇಹಿತರೆ.
ನೋಡಿ, ಇದು ಸ್ಪೇರಾಗಿ ಅವರು ರೆಡಿ ಮಾಡ್ಕೊಂಡಿರೋದು. ನೋಡಿ, ಎಲ್ಲ ಕೂಚೆಗಳಲ್ಲಿ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಕೂಚೆಗಳು ಪ್ಲಸ್ಸು ಕಂಬಿ ಕಂಬಿಗಳಲ್ಲಿ ಕಟ್ಕೊಂಡಿದ್ದಾರೆ. ಮತ್ತು ದೊಡ್ಡ ದೊಡ್ಡ ಪೋಲುಗಳು ಹಾಕ್ಕೊಂಡು, ಐರನ್ ಪೋಲುಗಳು ರಾಡುಗಳ ಥರ ಹಾಕ್ಕೊಂಡು ಅದಕ್ಕೆ ಐರನ್ ಶೀಟುಗಳಲ್ಲಿ ಅವರು ಮೇಲ್ಗಡೆಯಿಂದ ಮಳೆ ಬರ್ದಿರ ತುಂಬ ಸೈಂಟಿಫಿಕ್ಕಾಗಿ ಅವರು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಮೇವು ತಿನ್ನೋದಕ್ಕೆ, ಮೀಡಿಯಮ್ ಕುರಿಗಳು ತಿನ್ನೋದಕ್ಕೆ ಒಂಥರ ಅದಕ್ಕೆ ಸೆಟಪ್ ಮಾಡ್ಕೊಂಡಿದ್ದಾರೆ. ನೋಡಿ, ಇದು ಕುರಿಗಳು ಮರಿ ಮರಿಗಳ ಚೇಂಬರು. ಇದರಲ್ಲಿ ಬರೀ ಮೀಡಿಯಮ್ ಮರಿಗಳ ಚೇಂಬರಲ್ಲಿದೆ. ಯಾಕೆ ಬೇರೆ ಮಾರ್ಪಾಡು ಸಪ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ, ಕುರಿಗಳಿಗೆ ನಾವು ಎಲ್ಲ ಮಿಕ್ಸ್ ಇದ್ದರೆ ನೀಟಾಗಿ ಅದ್ರಿಗೆ ಏನು ಬೇಕು, ಪೋಷಕಾಂಶಗಳು ಏನು ಬೇಕು, ಏನು ಅದು ಕೇರ್ ಮಾಡೋದಕ್ಕೆ ನಮಗೆ ಆಗಲ್ಲ. ಹಿಂಗೆ ಡಿವೈಡ್ ಮಾಡಿಕೊಂಡು ಸಪ್ರೇಟ್ ಒಂದೊಂದು ಸ್ಟೇಜ್ ಒಂದೊಂದು ಹಂತ ಕುರಿ ಮರಿಗಳು ಸಪ್ರೇಟ್ ಸಪ್ರೇಟಾಗಿ ಡಿವೈಡ್ ಮಾಡಿದಾಗ ನಮಗೆ ಅದರದ್ದು ಟ್ರೀಟ್ಮೆಂಟ್ ಏನು ಕೊಡಬೇಕು, ಏನು ಮೆಡಿಸಿನ್ ಕೊಡಬೇಕು, ಹೆಂಗೆ ನಾವು ಅದನ್ನು ನಾವು ನಿಭಾಯಿಸಬೇಕು ಅನ್ನೋದನ್ನು ಈಸಿಯಾಗಿ ನಾವು ಕೇರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ನೋಡಿ, ಉದ್ದಕ್ಕೂ ಸುಮಾರು ನೂರು ಮೀಟ್ರು ಉದ್ದ ಇದೆ. ಅದರಲ್ಲಿ ಎರಡೆರಡು ಚೇಂಬರಲ್ಲಿ ಆರು ಚೇಂಬರ್ ಡಿವೈಡ್ ಮಾಡ್ಕೊಂಡಿದ್ದಾರೆ ಎಲ್ಲ. ನೋಡಿ, ಇದು ಟೋಪಿ ಕ್ಯೂರ್ ಅಂತ ಮೆಡಿಸಿನ್ನು. ಈ ಮೆಡಿಸಿನ್ನು ಏನಕ್ಕೆ ಯೂಸ್ ಮಾಡ್ತಾರೋ ಅನ್ನೋದನ್ನು ನಾವು ಮತ್ತೊಂದು ವಿಡಿಯೋದಲ್ಲಿ ಎಲ್ಲ ರೈತರನ್ನು ಮಾತಾಡಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದು ಕ್ರೀಮು ಹಂಡ್ರೆಡ್ ಗ್ರಾಮ್ ಯಾವುದು ಮುಲಾಮು ಇದೆ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಮತ್ತು ಕುರಿಗಳು ಸಾಕೋದಕ್ಕೆ ಯಾವ ರೀತಿ ಮೆಡಿಸಿನ್ಸ್ ಎಲ್ಲ ಉಪಯೋಗಿಸ್ಬೇಕು ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.